ಮೇಡಮ್, ಈ ಚಿಮ್ನಿ ತಗೊಂಡ್ರೆ ಏನ್ ಆಫರ್ ಇದೆ ಮೇಡಮ್?
ಸರ್, ಈ ಚಿಮ್ನಿ ತಗೊಂಡ್ರೆ ನಿಮ್ಗೆ ಈ ಸ್ಟವ್ ಆಫರ್ ಆಗಿ ಬರ್ತಾ ಇದೆ ಸರ್. ನಿಮ್ಗೆ ಈ ಸ್ಟವ್ ತಗೊಂಡ್ರೆ, 4 ಬರ್ನರ್ ಸ್ಟವ್ ತಗೊಂಡ್ರೆ 5 ಲೀಟರ್ ಕುಕ್ಕರ್ ಬರುತ್ತೆ ನಿಮ್ಗೆ. 2 ಬರ್ನರ್ ಸ್ಟವ್ ತಗೊಂಡ್ರೆ 3 ಲೀಟರ್ ಕುಕ್ಕರ್ ಬರುತ್ತೆ ಸರ್, ಗಿಫ್ಟ್ ಆಗಿ ನಿಮ್ಗೆ.
ಸರ್, ಏನ್ ಸರ್ ಇದು ತಗೊಂಡ್ರೆ ಇದೇನೋ ಫ್ರೀ ಐತೆ ಸರ್ ಇದು?
ಹೌದು ಸರ್, ನೋಡಿ ಸರ್, ಇದು ವಾಷರ್ ಇದು ಕೆನ್ ಸ್ಟಾರ್ 9 ಕೆಜಿ ವಾಷರ್ಗೆ ಕ್ರೋಮಾ 32 inches TV.
ಹಾ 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 Croma 32, okay sir.
32, ಓಕೆನಾ?
ಓ ಹಾ,
32 inches TV free ಕೊಡ್ತೀವಿ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, 32 TV free ಆಗಿ ಕೊಡ್ತಿದ್ದಾರೆ. ಹಾ ಹಾ
ನೀವು ಬೇಗ ಬಂದಷ್ಟು ಆಫರ್ ಬೇಗ ಸಿಗುತ್ತೆ ನಿಮಗೆ. ಹಾಗಾಗಿ ಮಿಸ್ ಮಾಡ್ಕೋಬೇಡಿ ದಯಮಾಡಿ ಜನ.
ಹಾ
ನೋಡಿ, 7 ಕೆಜಿ ವಾಷಿಂಗ್ ಮಿಷಿನ್ LGದು, ಇದಕ್ಕೆ ಒಂದು ಓವನ್ ಫ್ರೀ ಇದೆ. ಇದು ಸ್ಟಾಕ್ ಇರೋವರೆಗೂ ಮಾತ್ರ. ದಯವಿಟ್ಟು ಬನ್ನಿ, ಬೇಗ ಬನ್ನಿ, ಬೇಗ ಪರ್ಚೇಸ್ ಮಾಡಿ ಸರ್. ನೋಡಿ, ಇದು 55 inches Samsung TV, 55 inches Samsung. ಇದಕ್ಕೆ ಫಿಲಿಪ್ಸ್ ಹೋಮ್ ಥಿಯೇಟರ್ ಒಂದು ಫ್ರೀ ಇದೆ. ಇದ್ರ ಜೊತೆಗೆ ಇನ್ನೊಂದು ನಿಮ್ಗೆ ಸ್ಟೆಬ್ಲೈಸರ್ ಕೂಡ ಫ್ರೀ ಕೊಡ್ತಾ ಇದೀವಿ. ಇದು ಬೆಸ್ಟ್ ಆಫರ್. ಈ ದಸರಾ ದೀಪಾವಳಿಗೆ ಒಳ್ಳೆ ಆಫರ್ ಇದೆ. ದಯಮಾಡಿ ಬನ್ನಿ, ಪರ್ಚೇಸ್ ಮಾಡಿ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಸಿರಾ ಟೌನ್ ಅಲ್ಲಿ ದುರ್ಗಮ್ಮ ದೇವಸ್ಥಾನ ಹಿಂಭಾಗ ಸ್ವಾಮಿ ಎಂಟರ್ಪ್ರೈಸಸ್ಗೆ ಒಂದು ಐಟಮ್ ತಗೊಂಡ್ ಬಂದಿದೆ. ಇಲ್ಲಿ ದಸರಾ ಮತ್ತೆ ದೀಪಾವಳಿಗೆ ತುಂಬಾ ಆಫರ್ಸ್ ನಡೀತಾ ಇದೆ ಅಂತೆ. ಬನ್ನಿ, ಒಳಗಡೆ ಏನೇನಿದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಬನ್ನಿ, ಇಲ್ಲಿ ಏನೇನ್ ಐಟಮ್ ತಗೊಂಡ್ರೆ ಏನೇನ್ ಆಫರ್ ಇದೆ ಅಂತ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಪ್ರತಿಯೊಂದು ಮನೆಗೆ ವಸ್ತು ಏನ್ ಬೇಕೋ ಪ್ರತಿಯೊಂದು ಎಲ್ಲ ಸಿಗ್ತವೆ.
ಅಲ್ಲೇ.
ನಮ್ ಸಾರ್ ಇಲ್ಲೇ ಇದ್ದಾರೆ. ಸರ್ ನಮಸ್ಕಾರ ಸರ್.
ಓ, ನಮಸ್ಕಾರ ಸರ್.
ಹಾ ಸರ್, ಹೇಳಿ ಸರ್, ಇಲ್ಲಿ ಏನೇನ್ ತಗೊಂಡ್ರೆ ಏನೇನ್ ಆಫರ್ ಇದೆ ಸರ್?
ಸರ್, ಈಗ ಹಬ್ಬಕ್ಕೋಸ್ಕರ ಫುಲ್ ಆಫರ್ ನಡೀತಾ ಇದೆ.
ಹಾ ಹಾ ಹಾ
43 ಇಂಚಸ್ ಟಿವಿಗೆ ಒಂದು ಹೋಮ್ ಥಿಯೇಟರ್ ಫ್ರೀ ಇದೆ.
ಫ್ರೀ ಇದೆ. ಹಾ, ಮತ್ತೆ ಸರ್?
ಹೌದೌದು. ಆಮೇಲಿಂದ ನೆಕ್ಸ್ಟ್ ಈಗ 55 ಇಂಚಸ್ಗೆ ಒಂದು ಫಿಲಿಪ್ಸ್ 5.1 ಸ್ಪೀಕರ್ ಇರೋದು ಹೋಮ್ ಥಿಯೇಟರ್ ಫ್ರೀ ಇದೆ.
ಹಾ ಹಾ
ನೆಕ್ಸ್ಟ್ ನೋಡಿ, ಇದು 3 5 litre cooker, 3 litre free.
ಹಾ ಹಾ ಸರ್, ಮತ್ತೆ ಇದೇನ್ ಸರ್ ಹಿಂಗೆಲ್ಲ ಜೋಡಿಸಿದೀರಾ, ಏನ್ ಸರ್ ಇವು?
ಇದು ಏನೇ ನೀವು ತಾಳಿ, ಅದಕ್ಕೊಂದೊಂದು ಗಿಫ್ಟ್ ಇದೆ.
ಹಾ
ಪ್ರತಿಯೊಂದು ಐಟಮ್ಗೂ ಗಿಫ್ಟ್ ಇದೆ, ಗಿಫ್ಟ್ ಬರ್ತದೆ.
ಹಾ ಹೌದಾ? ಹಾ, ಮತ್ತೆ ಸರ್ ಇದು?
ಇದು 25 ಲೀಟ್ರ್ ಗೀಸರ್ ಇದು, ಡೆಕೋ ಕಂಪ್ನಿದು.
ಹಾ ಹಾ
ಇದಕ್ಕೆ 15 ಲೀಟ್ರದ್ದು ಫ್ರೀ ಇದೆ. 25 ಲೀಟರ್ ತಗೊಂಡ್ರೆ 15 ಲೀಟ್ರ್ ಫ್ರೀ.
ಓ, ಇದು ತಗೊಂಡ್ರೆ 15 ಲೀಟ್ರ್ ಮತ್ತೆ ಫ್ರೀ ಇದೆ.
ಹೌದೌದು ಹೌದು ಸರ್, ಹೌದು.
ಓ ಸೂಪರ್. ಮತ್ತೆ ಇದೇ ಹೇಳಿ ಸರ್ ಇದು.
ನೆಕ್ಸ್ಟ್ ಇದು ಮಿಕ್ಸಿ ಇದೆ, ಇದು ಗ್ರೀನ್ ಚೆಫ್ ಇಂದು.
ಹಾ ಹಾ
ಇದಕ್ಕೆ ಒಂದು ತವಾ ಫ್ರೀ ಇದೆ ಸರ್.
ಓಕೆ ಓಕೆ,
ನೆಕ್ಸ್ಟ್ 12 ಲೀಟರ್ ಕುಕ್ಕರ್ಗೆ 5 ಲೀಟ್ರು ಕುಕ್ಕರ್ ಫ್ರೀ ಇದೆ.
ಮತ್ತೆ ಕುಕ್ಕರ್ ಫ್ರೀ ಐತೆ.
ಎಸ್.
ಓ ಸೂಪರ್ ಸರ್. ಹಾ,
ನೋಡಿ, ಇದೆಲ್ಲ ಆಫರ್ ಹಬ್ಬಕ್ಕೋಸ್ಕರ ಬಂದಿದೆ ಹೊಸ ಐಟಮ್.
ಎಲ್ಲ ನಮ್ಮ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಎಲ್ಲ ಇದು ಆಫರು. ಆ ಸ್ನೇಹಿತರೆ, ಇವು ಹೌದಾ
ಹೌದೌದು, ದಸರಾ ದೀಪಾವಳಿಗೆ ಸ್ಪೆಷಲ್ ಆಫರ್ ಮಾಡಿದ್ದೀವಿ. ಬಹಳ ಚೆನ್ನಾಗಿ 10ನೇ ವರ್ಷದ್ದು ನಮ್ದು ಅಂಗಡಿ ಓಪನ್ ಮಾಡಿ 10 ಇಯರ್ಸ್ ಆನಿವರ್ಸರಿ ಇದೆ.
ಹೌದಾ ಹಾ
ಸೊ ಅದಕ್ಕಾಗಿ ಫುಲ್ ಆಫರ್ ಕೊಡ್ತಾ ಇದೀವಿ, 1+1.
ಹೌದಾ?
ಎಸ್
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ಯಾರೆಲ್ಲ ನೋಡ್ತೀರ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಸಿರಾ ಟೌನ್ ದುರ್ಗಮ್ಮ ದೇವಸ್ಥಾನ ಹಿಂಭಾಗ ಇದೆ ಸ್ವಾಮಿ ಎಂಟರ್ಪ್ರೈಸ್ ಅಂತ. ನೀವು ಇಲ್ಲಿ ಬಂದು ಏನೇ ತಗೊಂಡ್ರು ಖಂಡಿತ ನಿಮ್ಗೆ ಆಫರ್ ತುಂಬಾ ಸಿಗ್ತವೆ. ಸರ್, ಇಷ್ಟೊಂದು ಫ್ರಿಜ್ಗಳು ಇದಾವಲ್ಲ, ಈ ಫ್ರಿಜ್ ಏನೇನ್ ಆಫರ್ ಇದೆ ಸರ್?
ಸರ್, ಪ್ರತಿ ಫ್ರಿಡ್ಜ್ಗೂ ಒಂದೊಂದು ಸ್ಟೆಬ್ಲೈಸರ್ ಫ್ರೀ ಕೊಡ್ತೀವಿ ಸರ್, ಫುಲ್ ಫ್ರೀ.
ಸರ್, ಇಷ್ಟೊಂದು LED TV ಇದೆಯಲ್ಲ, ಇಲ್ಲಿ ಏನೇನ್ ಆಫರ್ ಇದೆ ಸರ್ ನಿಮ್ಮ ಹತ್ರ ಇಲ್ಲಿ LED TV ತಗೊಂಡ್ರೆ?
ಸರ್, ಈಗ ನೋಡಿ, 43 ಇಂಚಸ್ ತಗೊಂಡ್ರೆ ಒಂದು ಸ್ಟೆಬ್ಲೈಸರ್ ಫ್ರೀ ಇದೆ, ಹೋಮ್ ಥಿಯೇಟರ್ ಫ್ರೀ ಇದೆ. 55 ಇಂಚಸ್ಗೆ 5.1 ಫಿಲಿಪ್ಸ್ ಸ್ಪೀಕರ್ ಫ್ರೀ ಇದೆ. ಆಮೇಲೆ ಒಂದು ಸ್ಟೆಬ್ಲೈಸರ್ ಫ್ರೀ ಇದೆ, ಡಿಶ್ ಫ್ರೀ ಇದೆ. ಹೀಗೆ ನಿಮಗೆ ಆಫರ್ ಬೇಡ ಅಂದ್ರೆ ಆಫರ್ ಲೆಸ್ ಮಾಡಿಬಿಟ್ಟು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀವಿ ಸರ್.
ಇದು ಬಂದ್ಬಿಟ್ಟು ನಿಮ್ಗೆ water purifier sir, just ₹8,500 ಆಗುತ್ತೆ ನಿಮ್ಗೆ. ವಿತ್ ಫ್ರೀ ಇನ್ಸ್ಟಾಲೇಷನ್ ಸಿಗುತ್ತೆ ನಿಮ್ಗೆ ಮನೆಗೆ.
ಬರೀ 8,500 ರೂಪಾಯಿ ಅಷ್ಟೇನಾ?
ಅಷ್ಟೇ ಸರ್, ಫ್ರೀ ಇನ್ಸ್ಟಾಲೇಷನ್ ಮತ್ತೆ ಒಂದ್ ವರ್ಷ ವಾರಂಟಿ ಇರುತ್ತೆ.
ಓಕೆ ಓಕೆ ಮೇಡಮ್, ಅದೇನು ಮೇಡಮ್ ಅದು?
ಇದು ಬಂದ್ಬಿಟ್ಟು ಮಾಪ್ ಅಂತ ಸರ್, ಮನೆ ಕ್ಲೀನ್ ಮಾಡೋದು. ಜಸ್ಟ್ ನಿಮ್ಗೆ 899ಗೆ ಸಿಗ್ತಾ ಇದೆ ಸರ್.
899?
Yes sir.
ಒಂದಕ್ಕೆ ಮೇಡಮ್?
ಹಾ ಸರ್, ಒಂದ್ piece.
Okay okay madam. Madam, ಅದೇನು? ಹಾಂ ಮೇಡಮ್, ಇದು ಟಿವಿ?
TV sir. TV ತಗೊಂಡ್ರೆ ನಿಮ್ಗೆ ಹೋಮ್ ಥಿಯೇಟರ್ ಫ್ರೀ ಆಗಿ ಸಿಗ್ತಾ ಇದೆ ಸರ್.
ಹೌದು ಮೇಡಮ್. ಮೇಡಮ್, ಇದೇ ಮೇಡಮ್ ಆಫರ್ಗಳೆಲ್ಲ?
ಇದೆಲ್ಲ ದಸರಾ ದೀಪಾವಳಿಗೆ ನಿಮ್ಗೆ ತುಂಬಾ ಆಫರ್ಸ್ ಗಳಿದೆ ಸರ್. ಒಂದ್ ತಗೊಂಡ್ರೆ ಒಂದ್ ಗಿಫ್ಟ್ ಆಗ್ತಾ ಇದೆ ಸರ್. ಇದು ಪ್ರೀತಿ ಮಿಕ್ಸಿ. ಈ ಮಿಕ್ಸಿ ತಗೊಂಡ್ರೆ ನಿಮ್ಗೆ ಇಂಡಕ್ಷನ್ ಸ್ಟವ್ ಗಿಫ್ಟ್ ಆಗಿ ಸಿಗ್ತಾ ಇದೆ ಸರ್.
ಯಾವುದು ಮೇಡಮ್ ಅದು?
ಎರಡು ಪ್ರೀತಿ ಇದೆ ಸರ್. ಪ್ರೀತಿ ಮಿಕ್ಸಿಗೆ ಪ್ರೀತಿ ಇಂಡಕ್ಷನ್ ಸ್ಟವ್ ಗಿಫ್ಟ್ ಆಗಿ ಸಿಗ್ತಾ ಇದೆ.
ಮಾಡೆಲ್ ಯಾವುದು ಮೇಡಮ್ ಅದು?
ಪ್ರೀತಿನಲ್ಲಿ ಹೊಸ ಮಾಡಲ್ ಸರ್ ಇದು, ಎಕೋ ಫ್ರೆಶ್ ಅಂತ. ಫುಡ್ ಸೆನ್ಸ್ ಮಾಡುತ್ತೆ. ಈ ಮಿಕ್ಸಿ ತಗೊಂಡ್ರೆ ನಿಮ್ಗೆ ಇಂಡಕ್ಷನ್ ಸ್ಟವ್ ಫ್ರೀ ಆಗಿ ಸಿಗ್ತಾ ಇದೆ ಸರ್.
ಏನಿದೆ ಮೇಡಮ್, ಫೀಚರ್ಸ್ ಏನಿದೆ ಅದು?
ಸರ್, ಇದು ಬಂದ್ಬಿಟ್ಟು ನಿಮ್ಗೆ ಫುಡ್ ಸೆನ್ಸ್ ಮಾಡುತ್ತೆ. ಈಗಿನ ಜನರೇಷನ್ ಅಲ್ಲಿ ಎಲ್ಲೇ ಹೋದ್ರು ಏನೇ ತಗೊಂಡ್ರು ಫ್ರೆಶ್ ಆಗಿ ತಿನ್ಬೇಕು, ಫುಡ್ ಫ್ರೆಶ್ ಆಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಆ ಕನ್ಸೆಪ್ಟ್ ನ ಇದ್ ಮಾಡ್ಬಿಟ್ಟು ಜನರಿಗೆ ಬೆನಿಫಿಟ್ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಮಾಡೆಲ್ ನ ಲಾಂಚ್ ಮಾಡಿದ್ದಾರೆ. ಈ ಮಿಕ್ಸಿಯಿಂದ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗ್ತಾ ಇದೆ ಸರ್.
ಅದು ಓವನ್ ಯಾವುದು ಮೇಡಮ್ ಅದು?
ಓವನ್ ಅಲ್ಲ ಸರ್, ಇದು ಬಂದ್ಬಿಟ್ಟು ಇಂಡಕ್ಷನ್ ಸ್ಟವ್. ಇದು ಪ್ರೀತಿದೇನೆ.
ಓಕೆ ಓಕೆ ಮೇಡಮ್, ಎರಡು ಕಾಸ್ಟ್ ಏನಿದೆ ಮೇಡಮ್ ಅದು?
ಇದು ಬಂದ್ಬಿಟ್ಟು ನಿಮ್ಗೆ 12,499 ಸಿಗ್ತಾ ಇದೆ ಸರ್.
ಓಕೆ.